ಹ್ಮ್ ನಿನ್ನ ಇಷ್ಟ ಬಂದಂಗ ಹೋಗು, ನನ್ನ ಇಷ್ಟ ಬಂದಾಗ ನಾವು ಹೋಗ್ತೀವಿ. ನನ್ಗೆ ಅದನ್ನ ಕಟ್ಕೊಂಡು ನಿನ್ ಕಟ್ಕೊಂಡು
ನೀನ್ ಹೋಗ್ತೀಯಲ್ಲ ಆ ರತ್ನಿ ಮಂತಕ್ಕೆ.
ನಿನ್ಗೂ ನನಗೂ ಏನ್ ಸಂಬಂಧ?
ಹ?
ನಿನ್ಗೂ ನನಗೂ ಏನ್ ಸಂಬಂಧ?
ನಾನು
ನಿನ್ಗೂ ನನಗೂ ಏನ್ ಸಂಬಂಧ? ಅದನ್ನ ಕಟ್ಕೊಂಡು ನನ್ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು, ನಿನ್ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು?
ಏ ನಾನ್ ನಿನ್ನ ಮನ್ಸಲ್ಲಿ ಪ್ರೀತಿಸ್ತಾ ಇದ್ದೀನಿ ಕಣಲ್ಲಿ.
ನಾನು ನನ್ ಇನ್ನಂತ ಇನ್ನು ಹತ್ತು ವರ್ಷ ಹಿಂಗೆ ಮಾಡ್ರು ನಾವು ನಿಮ್ ಬಾಯಿ
ಹೊಸ ವರ್ಷ ನೋಡ್, ನಿಂಗ್ ಶಾಪ ಹಾಕಿದ್ದೀನಿ ನಿಂಗೆ ಇನ್ ವಾರದಲ್ಲೇ ಏನಾಗುತ್ತೆ ನೋಡು.
ನಿಮ್ಮ ನಿನ್ನಂತ ನಾಯಿ ಶಾಪ ಹಾಕಿದ್ರೆ ನಿನ್ನ ಕಷ್ಟ ಬಿದ್ದು ದುಡಿ ನಮ್ಮಂಗೆ ಇದಕ್ಕೆಲ್ಲ ದುಡಿಕಿ ಯಾವ್ದೋ ತಂದ್ಕೊಟ್ರದ ಅವ್ರು ಸ್ವತಃ ದುಡ್ದಲ್ಲ ಹೊತ್ಕೊಂಡಿದ್ದಲ್ಲ, ಅದ್ರ ನಿನ್ ಮನೆ ಕಟ್ಕೊಂಡು ಬಾಡಿಗೆ ಮಾಡ್ಕೊಂಡಿರೋದಲ್ಲ.
ಲೇ ನಿಂಗ್ ನೋಡ್ಲಾ ತಿರ್ಗಾ ನೀನ್ ಕೊನೆಗೆ ಬೀದಿ ಪಾಲ್ ಹಾಕಿ ಕಳ್ಳ ನೀನ್ ಇಷ್ಟಲ್ಲಿ ನೋಡ್ಲಾ.
ನಿನ್ನಂತ ನಾಯಿ ಐನೂರ ಐವತ್ತೈದು
ನಿನ್ಗೆ ಲೇ
ಐನೂರ ಐವತ್ತೈದು ಪ್ಲಸ್ is to minus ಒಂದು ಅದ್ಮೇಲೆ ಐನೂರ ಐವತ್ತೈದು ಪ್ಲಸ್ ಒಂದು ಐನೂರ ಐವತ್ತಾರು.
ಹ್ಮ್ ಎಷ್ಟು ನಿನ್ ಬಾಯಿಗೆ ಮಣ್ಣಾಕ.
ಬಳ್ಳಾಪುರ ನೀವೇ ಅಲ್ವೇನಣ್ಣ ಬಳ್ಳಾಪುರದವರು?
ಹಾ ಹಾ
ಬಿಸ್ನೆಸ್ ಮಾತಾಡ್ತಾರ ಒಂದೇ ಎಲೆ ಎಂಟದಕ್ಕೆ ಕೂತ್ಕೊಂಡು ಎಣಿಸ್ಬೋದು ಅಣ್ಣ. ನೀವೇನ್ರಣ್ಣ ಹಿಂಗ್ ಮಾತಾಡ್ತೀರಾ? ಒಂದ್ ಎಲೆಗೆ ಒಂದ್ ರೂಪಾಯಿ ತಗೊಳ್ರಣ.
ನೀವೇ ಕಾಮಿಡಿ ಅಲ್ಲ, ನೀವೇ ಕಾಮಿಡಿ, ನೀವೇ ಅದನ್ನ ಮಾಡ್ಬಿಡ್ರಿ ಸ್ವಾಮಿ. ನಮ್ ಗಾಡಿ ಮುಕ್ಕಾಲ್ ಭಾಗ ನೋಡಿ, ಮುಕ್ಕಾಲ್ ಭಾಗ ಅಲ್ಲೇ ನಮ್ದು ಸೌಂಡ್ ನಿಂತು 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 ಮುಕ್ಕಾಲ್ ಭಾಗ ನಮ್ ಗಾಡಿನ ಇದು ಕೇಳಿ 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 ಕೇಳಿದರೆ ಕೇಳಲ್ಲ. ಆಮೇಲೆ ಮನೆಗೆಲ್ಲ ಒಂದ್ ಸ್ವಲ್ಪ ನಮ್ದು ಫ್ಯಾಮಿಲಿ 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 ಇದು ಫ್ಯಾಮಿಲಿ ಐತೆ ಒಂದ್ ಸ್ವಲ್ಪ.
ಅಣ್ಣ ನಿಮ್ದು ಫ್ಯಾಮಿಲಿ ಇದೆ, ಅದು ನಿಮಗ್ ಸಂಬಂಧಪಟ್ಟಿದಣ್ಣ. ನೀವು ಅವ್ರ ಇವ್ರನ್ನ ಮಡಿಕೊಂಡು ಎಲ್ಲ ಇತ್ಯರ್ಥ ಮಾಡ್ಕೊಂಡ್ ನಾವ್ ಹೇಳಿದ್ವಣ್ಣ, ನೀವು ಅವ್ರನ್ನ ಮಡಿಕೋ ಅಂತ.
ಏನು ನಮ್ಗೆ ಮುಚ್ಬೇಕಂತ್ರಿ, ಉಜ್ಜೆಲ್ಲಾಗಿ ಮೇಲೆ ಹಾಕ್ಬೇಕಂತೆ, ತಾನೇ ದೂರ ಬಿಡ್ಸ್ಕೊಡ್ಬೇಕಂತೆ.
ಹಲೋ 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 ಹಲೋ
ಒಂದು ಒಂದು ಎಲೆಗೆ ಒಂದ್ ರೂಪಾಯಿ ಕೊಡ್ತಾರಂತೆ.
Narasimhanna,
ಏ ಇಲ್ಲಣ್ಣ, ಎಲೆ ಒಂದ್ ರೂಪಾಯಿ ಕೊಡಲ್ಲ ಅಣ್ಣ, ಖಂಡಿತ ಕೊಡಲ್ಲ. ಕೆಜಿ ಇನ್ನೂರ ಐವತ್ತು ರೂಪಾಯಿ.
ಹಲೋ ನರಸಿಂಹಣ್ಣ, ನೀವು ನಾಲ್ಕು ಜನ ಅಲ್ವೇನಣ್ಣ ಮದುವೆ ಆಗಿರೋದು?
ಓ
ನಾಲ್ಕು ಜನಕ್ಕೂ ಬೇಡ ಒಂದೊಂದು ಸಾವಿರ ಕಿತ್ಕೊಂಬ ಅಂತ.
ನೀನ್ ಮದುವೆ ಮಾಡಿ ನೀನ್ ಬಂದು ತಲೆ ಕೆಟ್ಟಿರ್ತಾರಲ್ಲ ಹೋಟೆಲ್.
ಸ್ವಾಮಿ ನರಸಿಂಹಣ್ಣರೇ, ನರಸಿಂಹಣ್ಣವ್ರೆ, ನಾವ್ ಹೇಳ್ತಾ ಮರ್ಯಾದೆಗೆ ಹೇಳ್ತಾ ಇದೀವಿ, ನೀವು ಕೆಟ್ಟ ಮಾತು ಬೈಬೇಡ್ರಿ ನಮ್ಗೆ.
ಹಾ ಹಾ
ನಾವು ದುಃಖದಲ್ಲಿದ್ದೀವಣ್ಣ, ನಮ್ಮ ಅಪ್ಪ ಸತ್ತಾಗ ಹತ್ತು ವರ್ಷ ಆಗೈತೆ.
ಹ್ಮ್
ಫೆಬ್ರವರಿ ಐದನೇ ತಾರೀಕು ಮಣ್ ಮಾಡ್ಕೊಂಡಿದ್ದೀವಿ. ಆ ಮಣ್ ಮಾಡಕ್ಕೂ ನೆಮ್ಮದಿ ಆಗಿ ಬಿಡಲ್ವಲ್ಲ ಅಣ್ಣ. ನಿಮ್ ಮನೆ ಹಾಳಾಗುವಾಗ ನಿಮ್ ಮನೆಗ್ ಒಂದ್ ಹೆಣ ಬೀಳ.
ಆಗ ಎಲೆ ಬಿಡ್ತಾರಲ್ಲ, ಆ ದುಡ್ಡು ಬೇಡ.
ಹಾ
ಆಮೇಲೆ ದುಡ್ಡು ಎಲೆ ಬಿಡ್ತಾರಲ್ಲ, ದುಡ್ಡು ಬೇಡ. ಆಮೇಲೆ ಮೂವ್ಮೆಂಟ್ ಅದೆಲ್ಲ ಮೂವ್ಮೆಂಟ್ ಎಲೆ ಬಿಡ್ತಾರಲ್ಲ, ನಾವು ನಮ್ಗೆ ಅದು ಗೊತ್ತಾ? ಇದರಿಂದ ಹೊಸ ಕೇಳ್ತಾರ, ಅದು ಗೊತ್ತೇ ಇಲ್ಲ ಇವ್ರೆ.
ನರಸಿಂಹಣ್ಣ, ನರಸಿಂಹಣ್ಣ ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾವು ಊಟ ತಿಂಡಿ ಇಲ್ದೆ
ಓ ಹಾ ಯಾಕೆ ಅವರು ಅನ್ನ ಕಿತ್ತು ಹಾಳು ಮಾಡ್ತಾರ ಅಮ್ಮನ್.
ಅಣ್ಣ ನಮ್ ಗ್ಯಾಸ್ಟ್ರಿಕ್ ಆಗೈತಣ್ಣ. ಯಾಕಣ್ಣ?
ಮೇಡಮ್.
ಒಂದು ವರ್ಷ ಮಾತಲ್ಲ ನಾನು.
ಅಣ್ಣ ನಮಗ್ ಗ್ಯಾಸ್ಟ್ರಿಕ್ ಆಗೈತೆ ಅಣ್ಣ, ಯಾಕಣ್ಣ?
ಬಟ್ಟೆ ಬಿಡು, ಮನೆಗೆ ಕೂತ್ಬಿಡ್ತೀಯ.
ಅಣ್ಣ ಗ್ಯಾಸ್ಟ್ರಿಕ್ ಆಗೈತೆ ಅಣ್ಣ, ನಾವೇನ್ ಮಾಡೋಣ
ಲಕ್ಷ್ಮಣ ಅದು
ಏನ್ ಕರ್ಮ ಮಾಡಿದ್ದಾನೆ
ಅದು
ನಮ್ಮ ನೀರು, ಇದು ನಮ್ಮ ಬಟ್ಟೆ, ಯಾವ ನನ್ನ ಮಕ್ಕಳು ನಮ್ಗೆ ಹೊಡೆದುಕೊಂಡು ಜನ್ಮಾದ ಕಷ್ಟ ಕೊಟ್ಕೊಂಡು ಕೊಡ್ತಾವ್ರಲ್ಲ.
ಲಕ್ಷ್ಮಣ
ಏ ನರಸಿಂಹಣ್ಣ ಅಂದ್ರೆ ಮೂರ್ ಸಲ ಕೆರೆ ಮಾಡ್ಬೇಡಿ.
ಅಣ್ಣ?
ಬೇಡ, ನುಗ್ಗೆ ಸೊಪ್ಪು ತರ್ಬೇಡ. ಅದು
ಹಲೋ,
ನರಸಿಂಹಣ್ಣ
ನೀನ್ ನುಗ್ಗೆ ಸೊಪ್ಪು ನುಗ್ಗಿನ ಸೊಪ್ಪು ತರ್ಬೇಡ. ಆ ಕೂತ್ಕೊಳಕ್ಕೆ ಮಾತ್ಕೊಂಡು ಕೇರ್ ಮಾಡಕ್ಕ ಪರಂಗೆ ಮರ ನುಗ್ಗೆ ಮರ ಕೊಡಿಸ್ಬಿಡು ನರಸಿಂಹಣ್ಣ.
ಸ್ವಾಮಿ, ನಾನು ಯಾವ ಹಾಸ್ಪಿಟಲ್ ಕರೆಕ್ಟಾಗಿ ಎಲ್ಲಿಂದ ಹೇಳಿ ಡಾಕ್ಟರ್ ಹೇಳಿ ಗಾಡಿ ನಮ್ಮನ್ನ ಯಾಕೆ ಉಪಯೋಗಿಸ್ತಾರೆ? ನಿಮ್ಮ ಮನೆ ನಮ್ಮನ್ನ ಯಾಕೆ ಹಾಳು ಮಾಡಿದ್ರ? ನಿಮ್ಮ ಮಗನ ಮೇಲೆ ತಿಕ್ಕೊಂಡಿವಿ.
ನರಸಿಂಹಣ್ಣ ನರಸಿಂಹಣ್ಣ
ಬಿಟ್ರೆ ನಮ್ದು ಕರೆಕ್ಟ್.
ರೇ, ಫೋನ್ ಮಾಡಿರೋದ್ ನಾವ್ ಕಣ್ರಿ, ಕರೆನ್ಸಿ ಕಟ್ಟಾಕೆ. ನರಸಿಂಹಣ್ಣ ಅಣ್ಣ, ಇದು ಇದೊಂದೇ ಒಂದ್ಸರಿ ಲಾಸ್ಟ್ ಸರಿ ಕೇಳಿಸ್ಕೊಂಬಿಡು ನರಸಿಂಹಣ್ಣ.
ಏನ್ ಏನ್ ಏನೇನು
ಊಟ ಇಲ್ದೇನೆ ಗ್ಯಾಸ್ಟ್ರಿಕ್ ಆಗಿ ಅಮ್ಮ
ಅದೇ.
ಏನ್ ಮಾಡ್ತಿದ್ದಳಪ್ಪ?
ನಾನ್ ದೊಡ್ಡಪ್ಪಲ್ಲ, ತಾತಲ್ವಾ?
ಏ, ನೀನು ತಾತ ತಾತ ಆಗೋರು ತಾತ ಆಗ್ತೀಯ, ದೊಡ್ಡಪ್ಪ ಆಗೋರು ದೊಡ್ಡಪ್ಪ ಆಗ್ತೀಯ, ಚಿಕ್ಕಪ್ಪ ಆಗೋರು ಚಿಕ್ಕಪ್ಪ ಆಗ್ತೀಯ, ಅಪ್ಪ ಆಗೋರ್ಗೆ ಅಪ್ಪ ಆಗ್ತೀಯ, ಮಕ್ಳಾಗೋರು ಮಕ್ಳಾಗ್ತೀಯ, ದೊಡ್ಡವ್ರಿಗೆ ದೊಡ್ಡವರಾಗ್ತೀಯ, ಚಿಕ್ಕವ್ರಿಗೆ ಚಿಕ್ಕವರಾಗ್ತೀಯ, ಮಿಡ್ಲವ್ರಿಗೆ ಮಿಡ್ಲರ್ ಆಗ್ತೀಯ. ಮೊಟ್ಟೆ ಊಟ ಮಾಡ್ತೀಯ, ಹೊಟ್ಟೆ ಹಸ್ರೆ ಊಟ ಮಾಡ್ತೀಯ, ಬೆಳಗ್ಗೆ ತಿಂಡಿ ತಿಂತೀಯ, ಬೆಳಗ್ಗೆ ಕಾಫಿ ಕುಡಿತೀಯ, ಬೆಳಗ್ಗೆ ಇಡ್ಲಿ ತಿಂತೀಯ, ನಾಯಿ ಹಾಲು ಕುಡಿತಿದ್ದ, ಆಮೇಲೆ ಬೆಡ್ಡು ತಿಂತಿದ್ದ, ಆಮೇಲೆ ಅನ್ನನೂ ತಿಂತಿದ್ದ, ಆಮೇಲೆ ಬಿಸ್ಕೆಟ್ ತಿಂತಿದ್ದ, ಆಮೇಲೆ ರಾಗಿ ಬಿಸ್ಕೆಟ್ ಎಲ್ಲ ತಂದಾಕಿವ, ಆಮೇಲೆ ತಿಂದಿವ, ಬೆಳಗ್ಗೆ ಜಾಗಿಂಗ್ ಹೋಗದ, ಮದುವೆ ಅಲ್ಲಿ ಗೇಟ್ ಕಟ್ ಮಾಡಿವ, ತಿರ್ಗಾ ಸಾಯಂಕಾಲ ಜಾಗಿಂಗ್ ಕರ್ಕೊಂಡೋಗಿವ, ಹುಚ್ಚೋಯ್ಯದ ಯೋಲದ, ಆಮೇಲೆ ತಿರ್ಗಾನೆ ತೊಳ್ಕೊಂತಿರ್ಲಿಲ್ವ ಅದು, ತಿರ್ಗಾ ಅಲ್ಲಿಂದ ಕರ್ಕೊಂಬರಿವ ಅಂತ ಕರ್ಕೊಂಬಂದು ಇಲ್ಲಿ ಮಾಡ್ಕೊಂಡು ಇದು ಮಾಡಿವ, ತಿರ್ಗಾ ಬೆಳಗ್ಗೆ ಎದ್ದೇಳದ, ಯಾರನ್ನ ಬಂದ್ರೆ ಮನೆ ಬೌ ಬೌ ಅಂತ ಬೊಗಳದ, ತಿರ್ಗಾ ನಾವೇನ ಹೋದ್ರೆ ಎಗ್ರ ಕಾಲ್ ಕೊಡೋದ, ಆಮೇಲೆ thanks ಕೊಡೋದ, ಕೈ ಕಾಲ್ ಕೊಡೋದ, ಆಮೇಲೆ ಮುತ್ತಿಕ್ಕದ, ನಾವೆಲ್ಲ ಓಡಾಡಿವ, ನಾವು ಅದ್ರ ಕೂತ್ಕೊಂಡು ಸವಾರಿ ಮಾಡಿವ, ಆ ಸವಾರಿ ಮಾಡೋದೆಲ್ಲ ಓಡಾಡೋದ, ಆಮೇಲೆ ಆಮೇಲೆ ಪೈಪ್ ನೀರ್ ತಗೊಂಬಂದು ಶಾಂಪು ಹಾಕ್ಬಿಟ್ಟು ಸೋಪ್ ಹಾಕ್ಬಿಟ್ಟು ಕ್ಲೀನ್ ಆಗಿ ತೊಳಿವ, ತೊಳ್ದಾದ್ಮೇಲೆ ಅದು ಕ್ಲೀನ್ ಆಗೆಲ್ಲ ಒರ್ಸಿವ, ಒರ್ಸಾದ್ಮೇಲೆ ಪೌಡರ್ ಎಲ್ಲ ಹಾಕಿವ, ಪೌಡರ್ ಹಾಕ್ಬಿಟ್ಟು ಸ್ನೋ ಹಾಕ್ಬಿಟ್ಟು
ಹೇಳುವಂತ ನನಗೆ ನೀವು ಹೇಳಿದ್ದ ನನ್ಗೆ ಯಾಕೆ ತಿಳಿಸ್ತೀಯ? ನಾನು ಇವಾಗ ಮಾತ್ರ ನಿಮ್ಗೆ ಹದಿಮೂರು ಮಾತ್ರ ಆಗ್ಯಾವ, ತಿರ್ಗಾ ಮಾತ್ರ ನುಂಗಂಗ್ ಮಾಡ್ಬೇಡ. ನಿಮ್ಮ
ಮಾತಾಡ್ತಿದ್ದೆ
ನಂಗೆ ತಿಕ್ಕಿಡಿಸ್ತೀರ ನೀವು.
ಆ?
ಹಾ, ಮಾತ್ರೆ ನುಂಗ್ತೀನಿ ಈಗ, ಮಾತ್ರೆ ನುಂಗ್ತೀನಿ ಮನೆಗೆ. ಹಾ, ಯಾರು ಫೋನ್ ಮಾಡಿ ಮಾತಾಡು ಅಂತ ಹೇಳಿದಾರೋ?
ದೊಡ್ಡ
ಹಾ,
ಯಾಕ್ ದೊಡ್ಡಪ್ಪ ಈ ತರ ಮಾತಾಡ್ತಿದ್ದೀನಿ ನೀನು?
ನೀನ್ ನೀನ್ ಮಾತಾಡಿಲ್ಲ ಒಂದು,
ಆ?
ನೀನ್ ಆಗಿಲ್ಲ ಒಂದು ಮಾತಾಡಿಲ್ವಾ?
ದೊಡ್ಡಪ್ಪ, ನಾನೇನೋ ಮಾತಾಡಿದೀನಿ ಅವಾಗ್ಲಿಂದ.
ಓಹೋ, ಇದು ಸಾವಿನ ಮುನ್ಸೂಚನೆ, ಮುಂಗನಸು ಇದು.
ಅಲ್ಲ
ಹ್ಮ್.
ದೊಡ್ಡಪ್ಪ,
ಸರಿ, ನಾನು ಜಿಗಿಟ್ಕೊಂತ ಇದ್ದೀನಿ, ನಾನು ಮನಸ್ಸನ್ನ ಯಾರು ಅಂತ ಜಿಗಿಟ್ಕೊಂತ ಇದ್ದೀನಿ ತಡೆ.
ದೊಡ್ಡಪ್ಪ,
ನೀನ್ ಆಗಿಂದ ಮಾತಾಡಲ್ವಾ?
ಹಾಲು ಅಂದಿರೋ ಅಷ್ಟಕ್ಕನ್ ದೊಡ್ಡಪ್ಪ.
ನಾಯಿ ಬಟ್ಟ ಬಟ್ಟಕ್ ಬಟ್ಟಕ್ ಬಾರಿ ಇವಾಗ ತೋಬಾರ ಬಾರಿ ಅಂತ ಆಗಿಂದ ಹೇಳಿದ್ದು.
ಏನು ನಮ್ಮ ಜನಗಳ ನಮ್ಮ ಕಡೆಗೆ ಮಳೆ
ಯಾಕೆ
ಇಲ್ಲಿ ಮನೆಗೆ ಈ ತರ ಮಾತಾಡ್ಬೋದು ಜನಸಾರ ಮನೆಗೆ ಹಂಗೆ ಹಿಂಗೆ ಆ ತರ ಮಾತಾಡಿದ್ರೆ ಇದನ್ನು ಬಾಡಿಗೆ ಮನೆ ಮಾಡ್ಕೊಂಡಿದ್ರು ಅಂತ ಅಂತ ನಮ್ಮ ಮನೆಗೆಲ್ಲ ಬಂದು ಹೇಳಿ
ನೆಂಟ್ರುಗಳೆಲ್ಲ ಬಂದ್ ಹೇಳ್ಬಿಟ್ರು.
ಹೆಣ್ಮಕ್ಳು ಹೆಣ್ಮಕ್ಳು ಮಗ ಮನೆ ಮಾಡಿಕೊಂಡು ಅಕ್ಕಪಕ್ಕ ಫೋನ್ ಮಾಡಿ ಹೇಳ್ತಾವ್ರೆ.
ಹಾ ಹಾ
ಒಂದ್ ಸ್ವಲ್ಪ
ಏನಂತ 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 ಫೋನ್ ಮಾಡಿ ಹೇಳ್ತಾರಂತೆ?
ಅದು ಈಗ ನಮಗೆ ನಿದ್ದೆ ಬರಲ್ಲ, ಅದು ಎಷ್ಟೆಷ್ಟು ಮಾತಾಡ್ಕೊಂಡು ಮನೆಗೆಲ್ಲ ಹಿಂಗೆಲ್ಲ ಹಿಂಗೆ ಹಾ ಮಾಡ್ಕೊಂಡ್ಬಿಡ್ತೀನಿ.
ಓ, ನೀನ್ ಅದೇ ನೀನ್ ಅದೇ ಅಮ್ಮನ ಜೊತೆ ಅಲ್ಕಲ್ಕ ಮತ್ ಮಾತಾಡ್ತೀಯ ಲಲಿತ ಲಲಿತಮ್ಮನ್ ಜೊತೆ, ಅದಕ್ಕೆ.
ಹಾ ಬಿಡು ಬಂದಿಲ್ಲ, ನಾನು ಹೇಳ್ತೀನಿ.
ಹ್ಮ್ ಅದಕ್ಕೆ ಅಲ್ಕ ಮತ್ ಮಾತಾಡ್ಬಾರ್ದು ಅಂತನಾ?
ನೀವು ಅವ್ರಿಗೆಲ್ಲ ತುಮಕೂರಾಗ ಬಾಡಿಗೆ ಮಾಡ್ತೀವಿ ಅಂದ್ರೆ ನಾವೇ ಬಾಡಿಗೆ ಕೊಡ್ತೀವಿ ಅಂತ.
ಆ, ಯಾರು?
ನೀವು ನಮ್ಮ ಮಾವ ನಮ್ಮ ಅಣ್ಣರು ಎಲ್ಲ ನಾನು ಅಕ್ಕಪಕ್ಕದೆಲ್ಲ ಹೇಳಿವ್ರೆ ಫೋನ್ ಮಾಡಿ.
ಹಾ ಹಾ ಹಿಂಗ ಅದೇ ರಾತ್ರಿ ಹೊತ್ತು ಕೂಗಾಡ್ತಾನೆ.
ಯಾರು ಕೆಟ್ಟ ಕೆಟ್ಟ ಮಾತಾಡ್ತಾರೆ.
ಹ್ಮ್
ನಾವು ದೊಡ್ಡ ಮಕ್ಕಳೆಲ್ಲ ಮನೆ
ಕೆಲ್ಸಕ್ ಬಂದಿರ್ತೀವಿ, ಇವ್ನು ಅಲ್ಕಲ್ಕ ಮತ್ ಮಾತಾಡ ರಾತ್ರಿ ಎಲ್ಲ ಕೂಗಾಡ್ತಾನೆ.
ಹಾ ಕೆಲಸ ಕಾರ್ಯಕ್ರಮ ಬಂದಿರ್ತೀವಿ. ಹಾ ಮಧ್ಯಾಹ್ನದಾಗೆಲ್ಲ ಮನೆ ಕೆಲಸ
ನೀನ್ ಅವತ್ತು ಹೇಳ್ದೆ ಅಮ್ಮನ್ ಬ್ಲಾಕ್ ಲಿಸ್ಟ್ ಹಾಕ್ಸಿದೀನಿ, ಫೋನ್ ಬರ್ಲ್ದಂಗ್ ಮಾಡಿದೀನಿ ಅಂತ.
ಯಾವ ಯಾವ ಬ್ಲಾಕ್ ಮಾಡಿದ್ರು ಬೇರೆ ಇವ್ರು ನಾನು ಮುಂದೆ
ಹಾ ಹಾ
ಅವರು ಬೇರೆ ಅವ್ರಿಗೆ ಕರೆ ಮಾಡ್ಕೊಂಡಾಗ ಅವ್ರ ನಾನು ಫೋನ್ ಮಾಡಿದ್ದೆ ಹಂಗೆ ಹಿಂಗೆ ಅಂತ ನಾವೇನು
ಹಾ
ನಾವ್ ಯಾರು ಯೂಸ್ ಮಾಡ್ಕೊಂಡು ಬ್ಲಾಕ್ ಲಿಸ್ಟ್ ಬ್ಲಾಕ್ ಲಿಸ್ಟ್ ನಮ್ಗೆ ಏನ್ ಗೊತ್ತು?
ಹಾ ಹಾ ನೀನ್ ನೀನು ಅದು ಸರಿ, ನಾನ್ ಹೇಳ ನಾನ್ ಹೇಳೋದೇನ್ ಗೊತ್ತಾ, ನೀನು ಅಮ್ಮನ್ ಸಹವಾಸ ಬ್ಯಾರೆ ಬಿಟ್ಬಿಡು, ಏನ್ ಫೋನ್ ಮಾತಾಡ್ತೀಯ?
ನಾಟಕ ಮಾಡಕ್.
ಅಲ್ಲ ಕಣ, ಈಗ ನೋಡಪ್ಪ, ನಾವು ಬೇಕಿದ್ರೆ ಹೋಗ್ತೀವಿ, ಬ್ಯಾಡ ಅಂದ್ರೆ ಸುಮ್ಮನೆ ಆಗ್ತೀವಲ್ವಾ? ಹಂಗೆ ನೀನು ಬೇಕಿದ್ರೆ ಮಾತಾಡು, ಇಲ್ಲಾಂದ್ರೆ ಫೋನ್ ಮಾಡ್ಬೇಕಮ್ಮ, ನಂಗೆ ಇಷ್ಟ ಇಲ್ಲ ನೀನು ಅಂತ ಹೇಳು. ಚೆನ್ನಾಗಿಲ್ವ ಅವಳು? ಬಿಟ್ಟಿದೆ ನಿನ್ಗೆ.
ಎಲ್ಲ ಇದ್ರಾಗೆ ಆಂಗಲ್ ಆಂಗಲ್ ಪಟ್ಟಿ ಹೊಡೆದ್ಬಿಟ್ಟಿತ್ತು ಈ ಲಗೇಜ್ ಹಾಕ್ಸಕ್ಕೆ ಕಂಬಿ ಹಿಡಿಸ್ಕೊಂಡು ಹೋಗಿ ಗುಂಡಿಗೆ.
ಹ್ಮ್
ಸೊ ರಕ್ತ ಬಂತು. ಆದ್ಮೇಲೆ ಇವ್ರು ಯಾರೋ ಒಂದ್ ನಾಲ್ಕೈದು ದಿನದಿಂದ ಯಾರೋ ಹುಚ್ಚು ಹುಚ್ಚು ರೀತಿ ಸಿಗಾಕೊಂಡ್ಬಿಟ್ಟಿದ್ನಿ.
ಹಾ
ಅವ್ರು ಬೆಳಕಲ್ಲಿ ಹಗಲು ಅಂತಾರೆ, ಹಗಲು ಬೆಳಕು ಅಂತಾರೆ, ವಿಧಾನಸೌಧದಾಗ ದನ ಕಟ್ತೀವಿ ಅಂತಾರೆ.
ಹ್ಞೂ ಅಣ್ಣ, ವಿಧಾನಸೌಧದಿಂದ ದನ ಕಟ್ತಾರ ಕಣ, ಯಾಕಣ? ಅಯ್ಯೋ ಮನೆ ಕೊಡಲ್ಲ ಅಂತ ಒಂದ್ಸರಿ, ಆ ದನ ಕಟ್ಟಲ್ಲ ಅಂತ ಅವ್ರ ಜೀವನ ಹೆಂಗಣ ಮಾಡ್ತಾರ ಮತ್ತೆ ವಿಧಾನಸೌಧದಾಗೆ?
ಹ್ಮ್ ಓ ಅದೇ ನನ್ನ ಕಾಣುತ್ತ. ಓ
ಅಯ್-
ಏಯ್ ಯಾವ
<laughs>
ಯಾರು?
ನರಸಿಂಹಣ್ಣ.
ಹ್ಮ್ ಯಾರು?
ನರಸಿಂಹಣ್ಣ.
ಯಾರು? ಏನ್ ಏನ ಯಾಕೆ ಯಾರಿದೆ?
ನರಸಿಂಹಣ್ಣ.
ಯಾರು?
ನರಸಿಂಹಣ್ಣ. ನರಸಿಂಹಣ್ಣ.
ಯಾರು? ಯಾರ ಹೆಸರು? ಅಂತ ನಮ್ದು ಕಷ್ಟದಲ್ಲಿ ನಾವಿದ್ದೀವಿ.
ನರಸಿಂಹಣ್ಣ.
ಈಗಾಗಲೇ ನೂರೈವತ್ತು ಸಲ ಅಂದೆ. ಯಾಕೆ ಈಗ ಕೂತ್ಕೊಂತ?
ನರಸಿಂಹಣ್ಣ.
ಇನ್ನೊಂದ್ಸಲ ಹೇಳಿದಂಗೆ ಈಗಾಗಲೇ ನೂರೈವತ್ತು ಸಲ ಹೇಳಿರೋದು ನೀವು.
ನರಸಿಂಹಣ್ಣ.
ಇದೇನ್ ಕತೆ ಇದು? ನನ್ನ ನನ್ನ ತಿಕ್ಕು ನನ್ನ ತಿಕ್ಕು ಮಾಡ್ಕೊಂಡಿದ್ಯಾ ನೀನು?
ನರಸಿಂಹಣ್ಣ.
ಈಗ ಇನ್ನೂರು ಸಲ ಆತಲ್ಲ.
ನರಸಿಂಹಣ್ಣ.
ಏಯ್ ಯಾವ ಓಯ್ ನಾನೇ ಲಕ್ಷ್ಮಣ ಏನ್ ಹೇಳಿದಾಗ ನಿಂತು. ಏಯ್ ಯಾವ
ನರಸಿಂಹಣ್ಣ.
ಓಯ್
ಇತ್ತು ನರಸಿಂಹಣ್ಣ ತಿಕ್ಲಿಡಿತು. ನರಸಿಂಹಣ್ಣ.
ಏನ್ ಹೇಳೋಣ?
ಓ, ನನಗೆ ಒಂದು ಸಿಗುತ್ತ ನನ್ನ ಮಗ ಯಾಕೆ ಹೊರಗಡೆ ಕೊಂಡ ಇದ್ರಿ?
ನರಸಿಂಹಣ್ಣ, ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು. ನರಸಿಂಹಣ್ಣ,
ಅಯ್ಯೋ,
ನರಸಿಂಹಣ್ಣ, ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು.
ಯಾಕಂದ್ರೆ ತಂದೆ
ನರಸಿಂಹಣ್ಣ,
ಅಯ್ಯೋ, ಲಕ್ಷ್ಮಣ ಅಂದಿದ್ದೆ ಆಗ್ಬಿಟ್ಟಲ್ಲ.
ನರಸಿಂಹಣ್ಣ, ನರಸಿಂಹಣ್ಣ,
ಏ, ನಾನೇ ನರಸಿಂಹಣ್ಣ. ಏನ್ ಹೇಳಿ ನಗಲ್ಬಿಟ್ಟು.
ನರಸಿಂಹಣ್ಣ.
ಅಯ್ಯೋ, ಏಯ್, ಯಾವ ಮಗ ನನ್ ತಿಕ್ಕಲು
ಹ್ಮ್ ಹ್ಮ್.
ಎಲ್ಲ ವಿರೋಧ ತಗೊಂಡು ಕಾರಿ ಕೊಟ್ಟು ಕಾರಿಂದ ಎಲ್ಲ ಬಿಚ್ಕೊಂಡು ಹೋದ್ರು. ಏನ್ ಕತೆ? ಒಂದ್ ರೂಪಾಯಿ ಎಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸಿ ಬಂದು.
ಏನಣ್ಣ ಇದು ನರಸಿಂಹಣ್ಣ ನಿಂದು?
ಹಾ, ಇದು ಯಾವ ತಿಕ್ಕು ಒಂದೂವರೆ ಸಾವಿರ ಬರೀ ನಗ್ತಲ್ಲ ಅವ್ರು.
ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು. ಇನ್ನು ಜೋರಾಗಿ, ಇನ್ನು ಜೋರಾಗಿ, ಇನ್ನೂ ಜೋರಾಗಿ ಅಣ್ಣ, ಇನ್ನೂ ಜೋರಾಗಿ, ಇನ್ನೂ ಜೋರು, ಇನ್ನೂ ಜೋರು.
ಈಗ ಏನೋ ಒಂಥರ ಇದೆಯಾ ನೀನು? ಅಯ್ಯೋ ಅಯ್ಯೋ, ಹೋಗಿ ತಿಕ್ಕು ನನ್ನ ಮಕ್ಕಳು ತವ ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಲ್ಲ.
ನೋಡಿ, ನಾನ್ ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ತುಂಬಾ ರೆಡಿ ಆಗಿದ್ದೀನಿ. ಲಿಪ್ಟಿಕ್ ಎಲ್ಲ ಹಾಕೊಂಡಿದೀನಿ ನಾನು, ಕೂದಲೆಲ್ಲ ಬಾಚ್ಕೊಂಡಿದೀನಿ, ಸ್ಟಿಕ್ಕರ್ ಇಟ್ಕೊಂಡಿದೀನಿ.
ಏನ್ ಕೇಳಿದ್ರೆ ನಾವು ಇವಾಗ ಇದು ಯಾವ ನಂಬರ್ ಹೇಳಿ?
ನಾ ಕವಿತಾ.
ನಾನ್ ನರಸಿಂಹ ಅಂತ ಬಳ್ಳಾಪುರ.
ಅಲ್ಲ, ನಿನ್ ಮದ್ವೆ ಆಗಿದ್ಯಾ? ಬಾ, ನಾನು ನಿನ್ ಮದ್ವೆ ಆಗೋಣ.
ಹಾ,
ನಲ್ವತ್ತೆರಡು ತುಂಬ ನಲ್ವತ್ ಮೂರಕ್ ಬಿದ್ದೈತೆ. ನಂಗ್ ಯಜಮಾನ್ರು ಸತ್ತೋಗೋರೆ, ಫುಲ್ ಸಣ್ಣಗಾಗಿ ಸತ್ತೋಗ್ಬಿಟ್ಟ.
ಅವನು ಗಂಡ ದೇವ್ರ ಸಮಾನ.
ದೇವ್ರಾದ್ರೆ ಏನು ದೇವ್.
ಅಯ್ಯೋ.
ನಾನಲ್ಲ ಕಣಮ್ಮ, ನಿಮ್ಮ ಅಪ್ಪ.
ಏ ನೀನೆ ನಮ್ಮ ಅಮ್ಮ ಹೇಳೈತೆ, ನಿಮ್ಮ ಅಪ್ಪನೇ ನರಸಿಂಹರಾಜಪ್ಪ ಅಂತ.
ನಮ್ಮ ಮನೇಲಿ ಐತಲ್ಲ ನಮ್ಮದು.
ನಾನ್ ಲಲಿತಮ್ಮನ್ ಮಗ್ಳು.
ಓ ಮತ್ತೆ ಯಾ ನಾನಲ್ಲ ನೋಡೋ, ನೀವು ಸಣ್ಣ ಮಕ್ಕಳು, ನಿಮ್ಮ ಅಮ್ಮ ಬಿಟ್ಟರೆ ನಿಮ್ಮ
ಸ್ಕೂಲ್ ಫೀಸ್ ಕಟ್ಟಿಲ್ಲ ಕಣಪ್ಪ, ಮಿಸ್ ಬೈತವ್ರೆ.
ಯಾವ ರಾಂಗ್ ಬಂದ್ ರಾಂಗ್ ನಂಬರಿಗೆ ಮಾಡ್ತೀನಿ ನೋಡಪ್ಪ.
ಸ್ಕೂಲ್ ಫೀಸ್ ಕಟ್ಟಿಲ್ಲ, ಮಿಸ್ ಬೈತವ್ರೆ. ಅಮ್ಮ ಒಂದೇ ಕಣ್ಣಾಗ ಅಳ್ತೈತೆ.
ಓ ಯಾವ ರಾಂಗ್ ನಂಬರಿಗೆ ಮಾಡಿದ್ರು ನೋಡಪ್ಪ. ನಾನು ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ ಲಾರಿ ಡ್ರೈವರ್, ಲಾರಿ ಡ್ರೈವರ್ ನಿಮ್ಮ ಅಪ್ಪ.
ನಮ್ಮ ಅಮ್ಮಂಗ್ ಯಾಕ್ ಮೋಸ ಮಾಡ್ದೆ?
ನಾನು ನಿಮ್ ಕೆಟ್ಟ ಮಾತು ಬೈತೀನಿ ನೋಡಿ, ನಿಮ್ ಸಣ್ಣ ಮಗ ಅಂತ ಸುಮ್ಮನೆ ಇದೀನಿ ನಾನು.
ನಮ್ಮನ್ ಯಾಕ ಅನಾಥವಾಗಿ ಬಿಟ್ಟೋದೆ ಅಪ್ಪ?
ಅಯ್ಯೋ, ನಾನಲ್ಲ ಕಣಮ್ಮ, ನಿಮ್ಮ ಅಪ್ಪ ಲಾರಿ ಡ್ರೈವರ್ ನಿಮ್ಮ ಅಪ್ಪ.
ಏನು ಅಂದ್ರೆ ಎಲ್ಲಿದ್ದೀರಾ? ಏನು ಅಂದ್ರೆ ಚಿನ್ನು, I love you.
I love you Chinnu ಅಂತ ಅಂತಂದ್ರೆ ಗ್ಯಾಸ್ ನೋಡ್ತೀನಿ.
ನಂಗೂ ನಮ್ಮ
ಮಾಡಿದ್ದೀಯಮ್ಮ, ನಾನು ಇಲ್ಲಿ ಬಳ್ಳಾಪುರ ನೋಡು.
ನಮ್ ನಂಗೂ ನಮ್ಮ ಅಮ್ಮಂಗೂ ಮೋಸ ಮಾಡಿದ್ಯಾ?
ನನಗೆ ಭಯ ನನಗೆ.
ಯಾಕ್ ಬೈತೀಯ? ಬೈಯು, ನಮ್ಮ ಅಪ್ಪ ಅಲ್ವಾ ನಿನ್ ಬೈಯು.
ಅಯ್ಯೋ, ನಿಮ್ ಮನೆ ಹಾಳಾಗಿ ಹೋಗಲ್ಲ, ನಾನಲ್ಲ ನಿಮ್ಮ ಅಪ್ಪ.
ನಿಮ್ಮನೆ ಹಾಳಾಗೋಗ, ನಾಶವಾಗೋಗ, ನೀನ್ ಆಕ್ಸಿಡೆಂಟ್ ಆಗ್ ಸಾಯ.
ಪಾಪ, ನಾನು ನಿನ್ನ ಕೆಟ್ಟ ಮಾತು ಬೈತೀನಿ. ನಾನು ಶುಕ್ರವಾರ ಎಲ್ಲ ಮಾತಾಡ್ಬಾರ್ದು, ಸ್ವಲ್ಪ ದೇವ್ರ ಪೂಜೆ ಮಾಡ್ತಾ ಇದ್ದೀನಿ.
ಸ್ಕೂಲ್ ಫೀಸ್ ಕಟ್ಟಿಲ್ಲ, ಮಿಸ್ ಬೈತವ್ರೆ. ಅಮ್ಮ ಒಂದೇ ಕಣ್ಣಾಗ ಅಳ್ತೈತೆ.
ಸ್ವಾಮಿ ತಾಯಿ ಜಗತ್ತಿಕಂದು ಚೌಡೇಶ್ವರಿ ಚಾಮುಂಡೇಶ್ವರಿ ಹೋಗಪ್ಪ, ಕರುಣೆ ಕಾಪಾಡುವ ಪರಮಾತ್ಮ.
ನಿಮ್ದು ಸ್ವಂತ ಊರು ಬಳ್ಳಾಪುರನೇನಾ?
ಸ್ವಂತ ಊರು ಬಳ್ಳಾಪುರ.
ಏ ಏ ಕಿಶೋರ, ಏ ಕಿಶೋರ, ಸುಳ್ಳು ಹೇಳ್ಬೇಡ, ನನ್ಗೆ ಯಾಮಾರ್ಸ್ಬೇಡ. ನಾನ್ ಕಾಲೇಜ್ ಬಿಟ್ಟಿದ್ದೀನಿ, ಕಾಲೇಜಿಂದ ಬರ್ತಾ ಇದ್ದೀನಿ, ಪಾರ್ಕಿಗೆ ಬಾ ಹೋಗೋಣ.
ಕಿಶೋರ್ ಅಲ್ಲ, ನಮ್ಮ ನರಸಿಂಹರಾಜು.
ಏ ಕಿಶೋರ, ನನ್ಗೆ ಸುಮ್ನೆ ನನಗೆ ನೋಡ, ನನಗೆ ಬೇಜಾರ್ ಮಾಡ್ಬೇಡ. ಕಾಲೇಜ್ ನಾನು ಹೋಗಿಲ್ಲ, ಆ ಪಾರ್ಕಿಗೆ ಹೋಗೋಣ ಬಾ. ಇಲ್ಲನಾ?
ಹೋಗಿ ಇಂತ ಬರೋದು ನೀವು ಕರೆಂಟ್ ಹೋಗ್ತೀವಿ ಅಂತ ಮನ ಮನೆ ತಯಾರಿ ಮಾಡಿದ್ದೀರ ನಾನು ನರಸಿಂಹರಾಜು.
ಯಾವ
ಹ್ಮ್ ಅಪ್ಪ ಅಮ್ಮ ದುಡ್ಡು ಕಾಸು ಇಸ್ಕೊಂಡ್ಬಿಟ್ಟು ನಿಮ್ ಮನ ಮನೆಗೆ ಐತೆ ನಿಮ್ಗೆ ಓದಕ್ ಗೊತ್ತಿರೋದು, ಇಂಥವ್ಕೆ ಬರೋದು ನೀವು.
ನಾನ್ ನೀವ್ ಕಿಶೋರ್ ಅಲ್ವಾ?
ಹ್ಮ್
ಸುಮ್ನೆ ತಮಾಷೆ ತಮಾಷೆ ಮಾಡ್ಬೇಡ ಕಿಶೋರ್.
ಒಳ್ಳೆ ಮಕ್ಳುಗಳನ್ನ ಕೆಟ್ಟ ದಾರಿಗೆ ಹಚ್ಕೊಂಡು ಪಾರ್ಕಿಗೆ ಹೋಗೋಣ ಅಂತ ಅಂತೀಯ, ನಾಚಿಕೆ ನಿಮ್ಗೆ?
ಅಂಕಲ್ ಯಾಕೆ ಲವ್ ಮಾಡೋ ತಪ್ಪ ಅಂಕಲ್? ಪ್ಲೀಸ್ ತಪ್ಪ?
ಪ್ರೀತಿಸೋದ್ ತಪ್ಪ ಅಂತ ಅಂತ ಅಂದ್ರೆ ಒಂದ್ ಅಂತ ಬರ್ಬೇಕು, ಓದ್ಬೇಕು ಚೆನ್ನಾಗಿ ಓದೋ ಟೈಮಲ್ಲಿ.
ಲವ್ ಮಾಡ್ಬೋದಲ್ಲ, ಓದ್ಕೊಂಡೆ ಲವ್ ಮಾಡ್ಬೋದಲ್ಲ, ಅದ್ರಲ್ಲಿ ಏನಿದೆ ತಪ್ಪು?
ನೋಡಿ, ಹಾ ಇಂಥ ಜನ ಅಲ್ಲ, ಮಕ್ಕಳು ಏನೈತಿ ಆದ್ರೆ ಹ್ಮ್ ಚಲೋ ಈಗ ಓದೋ ಟೈಮ್ ಓದಮ್ಮ.
ಏ ಕಿಶೋರ್, ನೀನ್ ನನಗೆ ತಮಾಷೆ ಮಾಡ್ಬೇಡ ಬಾ. ನನ್ ಕಾಲೇಜ್ ಹೋಗಿ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿ.
ಈಗ ಕಮ್ಮಿ ಆಗಿದೆಯಾ ನಿಮಗೆ, ಜಾಸ್ತಿ ಆಗಿದೆಯಾ?
ಇಲ್ಲ, ನಾಲ್ಕು ಮಾತ್ರೆ ಕಮ್ಮಿ ಇದೆ.
ನಾಲ್ಕು ಮಾತ್ರೆ.
ಹಾ.
ಹಂಗಾರೆ ನೀವು ಕೆಲವೇ ಇನ್ನ ಒಂದು ಆರು ತಿಂಗಳು ಅಥವಾ ಒಂದು ವರ್ಷದಲ್ಲಿ ನೀವು ಸಾಯ್ತೀರಿ. ಮಾತ್ರೆ ನುಂಗಿದ್ರೆ ಕಿಡ್ನಿ ಫೇಲ್ ಆಗಿ ನೀವು ಎಲ್ಲಿ ಬದುಕ್ತೀಯ?
ನೀವು ನೀವು ಬರುತ್ತೆ.
ಅಯ್ಯ ನಾವು ನೋಡ್ರಿ, ನಾನ್ ಹೇಳ್ತಿರೋದು ನಾವು ಬದುಕ್ತೀವಿ ಅಂತಲ್ಲ, ಆದ್ರೆ ನಿಮ್ಗಿಂತ ಜಾಸ್ತಿ ಬದುಕ್ತೀವಿ. ನೀವಾರ ಜಲ್ದಿ ಸತ್ತೋಗ್ತೀರ. ನಿಮ್ಮ ಹೆಂಡತಿ ಪಾಡೇನು, ಮಕ್ಕಳು ಪಾಡೇನು?
ಮತ್ತೆ ಏನೋ ಹುಟ್ಟಿದ್ರು ಮತ್ತೆ ಬರ್ಕೊಂಡು ಎಣ್ಸಿದ್ರೆ ಏನೋ ಒಪ್ಪ ನಿಮ್ಗೆ.
ಒಬ್ಬರಾಗ್ತಾರೆ
ಸಿಟ್ಟಿಗೆ ನೀವು ಬಂದ್ರಲ್ಲ.
ಯಾಕೆ? ಅಲ್ಲ ಅಲ್ಲ ಅಲ್ಲ, ನಾವು ಒಬ್ಬ ನಿಮ್ಮ ಅಭಿಮಾನಿ, ಟಿಕ್ ಅಭಿಮಾನಿ.
ಹಾ. ಯಾಕೆ ಅಭಿಮಾನಿ?
ಹಾ,
ಯಾಕಾಗಿದ್ದಲ್ಲ ಮನೆಗೆ ಅದು ಅಭಿಮಾನಿ.
ಇದು ನೀವು ಮಾಡಿರ್ತಕ್ಕಂಥ ತಪ್ಪು ಅಲ್ಲ ಸರ್, ಆ ತಪ್ಪು ಅಲ್ವಾ ಮಾಡಿರೋದು?
ಸ್ವಾಮಿ, ಯಾವ ಏನೋ ತಿಳಿದರೆ ಯಾವಾಗ ಸಣ್ಣದಾಗಿ ನಡ್ತಾ ಇದೆ, ಅದನ್ನೇ ನೀವು ಎಳೆದು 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 ಅಂತಂದ ತಗೊಂಡೋಗಿ ಕೆಟ್ಟ ಬಂದು ಮಾಡ್ಬೇಡಿ ನೀವು.
ಹಾ, ಈಗ ಸಣ್ಣ ಹುಡುಗ ಅಂದ್ರೆ ಎಷ್ಟು ವರ್ಷ ಸರ್ ನಿಮ್ಗೆ?
ನಿಮ್ದೆಲ್ಲ ಇದು ಊರಿನಲ್ಲಿ ಕೆರೆ ನೀರು ಸುದ್ದಿ ಕೆರೆ ನೀರು ಗೊತ್ತಿಲ್ಲ ಬೇಕು.
ಯಾವತ್ತು ಬುಗುಡಳ್ಳಿ ಕೆರೆ ನೀರು ಗುಬ್ಬಿಗೆ ಹೋಗಲ್ಲ ಸರ್, ಗುಬ್ಬಿ ಕೆರೆ ನೀರು ಬುಗುಡಳ್ಳಿ ಬರುತ್ತಲ್ವಾ?
ಸೆಕೆ ನೀರು ಬಾವಿ ಇದೆ.
ನನಗೆ ಗೊತ್ತಿಲ್ಲ
ಮತ್ತೆ ಹೋಟೆಲ್ ಮೇಲೆ ಬಂದಿತ್ತು ಫೋನ ನಮ್ಮ ಮೇಲೆ ತಲೆ ಕೆಡಿಸ್ತಾರೆ ಎಲ್ಲ ಹೇಳ್ತಾರೆ.
ಸರ್, ಒಂದು ನಿಮಿಷ.
ಹಾಗೆ ಒರೇ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಅವ್ರು ಬಂದು ತಲೆ ಕೆಡಿಸ್ತದಲ್ಲ, ಹಾಗಾಗಿ ತಲೆ ಕೆಡಿಸ್ತಾರ.
ಅಲ್ಲ ಸರ್, ಯಾಕೆ ಈ ತರ ಮಾತಾಡ್ತೀರ ನೀವು? ನರಸಿಂಹರಾಜ್ ಅವರೇ,
ಮಾತು ಮಾತು ಅದೇ ಮಾತು ಮಾತು ಅದೇ ಮಾತು ಅರ್ಧ ಗಂಟೆ ಮಾಡಿದ್ರೆ ಯಾರು ಅರ್ಧ ಗಂಟೆ ಮಾತು ಅದೇ ಮಾಡಲ್ಲ. ಅದೆಲ್ಲ ನೀವು ನೀವು ಬಂದ್ರಲ್ಲ.
ಅಲ್ಲ ರೀ, ನಾವ್ ಹೇಳಿರ್ತಕ್ಕಂಥ ನಿಮ್ಮ ಧರ್ಮಪತ್ನಿಗೆ ಮೋಸ ಮಾಡಿ ನೀವು
ಏಕಪತ್ರ ಇದು ಮಾತಾಡ ಅಂದ್ರೆ ಹೇಳಿದಾರೆ ಬಿಟ್ಟು ಮುಂಚೆ ಅಂತ ಇದ್ರೆ ಅಂದ್ರೆ ಯಾಕೆ ಮಾಡಿ
ಸರ್ ಆಫ್ ಮಾಡೋಕೆ ನಾವು ಫೋನ್ ಮಾಡಿಲ್ಲ ನಿಮ್ಗೆ.
ಮತ್ತೆ
ನಮಗೆ
ಯಾವ ಕಾರಣದಾಗ
ನಮಗೆ ತಿಳಿಯುವಷ್ಟು ನಿಮ್ಗೆ ತಿಳುವಳಿಕೆ ಹೇಳ್ಬೇಕು ಅಂತ ನಾನು ನಿಮ್ಗೆ ಫೋನ್ ಮಾಡಿರೋದು.
ಹಾ.
ನೀವು ಕಟ್ಟಂತ ನಿಮ್ಮ ಧರ್ಮಪತ್ನಿಗೆ
ನೋಡಿ ನೋಡಿ, ಜನ ಇದ್ದಾರೆ ಬರೀ ಅದನ್ನೇ ಈಗಾಗಲೇ ಮೂರು ಸಲ ಹೇಳಿದ್ರೆ ನಿಮ್ಗೆ ಈ
ಅಲ್ಲ ಸರ್, ರಾತ್ರಿ ಯಾಕೆ ನಿದ್ದೆ ಇಲ್ವಾ ನಿಮ್ಗೆ?
ಅದೇ ಒಂದ್ ಸ್ವಲ್ಪ ನಾನು ಆರೋಗ್ಯನ ಕೆಡಿಸ್ತೀನಿ, ಕಿಡ್ನಿ ನೋವು ಹೋಗ್ತೈತೆ, ಕಿಡ್ನಿ ನೋವು ಹೋಗ್ತೈತೆ, ಏನೋ ಹೋಗ್ತೈತೆ.
ಹ.
ನಮ್ದು ಹೋಗೋದು, ನಮ್ಗೇನು ಫೋನ್ ಮಾಡ್ಬೇಡಿ, ಇನ್ನೆಲ್ಲ ಕತೆ ಎತ್ಬೇಡಿ ನಮ್ಗೆ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಹ್ಮ್.
ನಿಮ್ಗೆ ತಲೆನೋವು ಕಮ್ಮಿ ಆಯ್ತಾ?
ಮಾತ್ರೆ ನಾಲ್ಕು ಮಾತ್ರೆ ನುಂಗಿದ್ದೀನಿ.
ಹೌದಾ? ಈಗ ಮನೆ ಮದ್ದು ಏನೋ ಕಾಣ್ಬೇಕಾಗಿತ್ತು.
ಮನೆ ಮದ್ದು ಮಾಡ್ಕೊಡಕ್ಕೆ ಯಾರೋ ಅರ್ಧ ಹೊತ್ತು ಬಸ್ ಸ್ಟ್ಯಾಂಡ್ ಕಾಯ್ಕೊಂತಾರೆ, ಅಲ್ಲಿ ಮಾಡ್ಕೊಳ್ಳೋದು ಅಂತ
ಯಾರು ಅದ್ರ ಕಾಯಿಲೆ ಕೂತಿರೋದು?
ನೋಡಿ. ಸುಮ್ಮನೆ ನಮ್ಗೆ ಯಾಕೆ ಅದು ಹೇಳ್ತಾರೆ?
ಅಲ್ಲ ಸರ್, ಸರ್ ಅಂತ ಮಾತು ಮಾತಾಡ್ಬೇಡ್ರಿ. ಯಾಕೆ ಹೇಳಿ? ಕೆಟ್ಟ ಪದ ನಾವು ಮಾತಾಡ್ದವ್ರೆಲ್ಲ ಕೆಟ್ಟ ಪದ ಯೂಸ್ ಮಾಡ್ಬೇಡ್ರಿ ನೀವು. ಅದೇ ನಾವು
ಸರಿ,
ಒಂದು ನಿಮಿಷ ಕೇಳ್ರಿ, ನಾನೇ ಹೇಳ್ತಿರೋದು. ನೀವು ಕೆಟ್ಟ ಪದ ಯೂಸ್ ಮಾಡೋಣ, ಅವಾಗಿನ ಕೆಟ್ಟ ಪದ ಯೂಸ್ ಮಾಡಿದ್ನಾ?
ನಮ್ಮ ಆನೇಕಲ್ ತಾಲೂಕ್ನವರು ಅಣ್ಣರೇ.
ಆನೇಕಲ್ ತಾಲೂಕು ಮೈಸೂರು ಡಿಸ್ಟಿಕ್ ಬರ್ತಲ್ಲ.
ಹೌದೌದು.
ಹ್ಮ್.
ನಾವು ನಮ್ಗೆ ಹಿಂಗೆ ಗುರುಗಳು ಫೋನ್ ಕಾಂಟ್ಯಾಕ್ಟ್ ಮುಖಾಂತರ ಟಚ್ ಕನೆಕ್ಷನ್ ಸಿಕ್ತು.
ಓ
ಒಂದ್ ವರ್ಷದಿಂದಲೂ ಹಿಂಗೆ ಮಾಡಿದ್ರು. ಆಮೇಲೆ ಅಲ್ಲೇ ಮನೆ ಅಲ್ಲೇ ದೇವಸ್ಥಾನದಲ್ಲೇ ಏನೇನೋ ಎಲ್ಲ ಮಾಡಿದ್ರು. ನಮ್ಗೆ ಸ್ವಲ್ಪ ಎಲ್ಲ ಅಭಿವೃದ್ಧಿ ಬಂತು.
ಒಳ್ಳೆ ಸ್ವಾಮಿ.
ಸುತ್ತಾಡ್ಕೊಂಡ್ ಬಂದು
ಇದು ಬಿಂದಿಗೆ ಏನ್ ಸಿಗ್ತವೆ
ಎಲ್ಲ ಚಿನ್ನದ ನಾಣ್ಯ.
ನೋಡಿ ಇಲ್ಲಿ ಟಿವಿ ನೈನಾಗ ಈಗ ಸ್ವಾಮಿ.
ಪ್ರಚಾರ ಮಾಡಬೇಡಿ ದಯವಿಟ್ಟು, ಏನೋ ಸ್ವಾಮಿ ಭಕ್ತರು ಅಂತ ನಿಮ್ಗೆ.
ಅದಲ್ಲ, ಇದು ಟಿವಿ ನೈನಾಗೆ ಕಲ್ಕಿ ಭಗವಾನ್ I T I ದಾಳಿ ಮೂವತ್ಮೂರು ಕೋಟಿ ಬಂಧನ, ಆಮೇಲೆ ದೇವ ದೇವಮಾನವ ಅಂತ ಇವ್ರು ನೂರ್ ನೂರು ರೂಪಾಯಿ ಅಲ್ದಾಡ್ತಿದ್ರೆ ಸ್ವಾಮಿಗಳು ಇವರು ಯಾರೋ ಟಿವಿ ನೈನ್ ತೋರಿಸ್ತಾ ಇದ್ ನೋಡಿ, ಕಲ್ಕಿ ಭಗವಾನ್ ಅನ್ನೋರು.
ಹೌದೌದೌದು,
ಈಗ ಅವ್ರನ್ನ I T I raid ಮಾಡಿ ಎಲ್ಲ ಸಾವಿರಾರು ಕೋಟಿ ರೂಪಾಯಿ ಭೂಮಿ ದುಡ್ಡೆಲ್ಲ ಸಿಗ್ತಾ ಇದೆ ಸ್ವಾಮಿ.
ಸಿಕ್ಕೈತೆ ಸಿಕ್ಕೈತೆ. ಇವರು ಪ್ರಚುರ ಮಾಡ್ಕೊಂಡ್ ಪ್ರಚುರ ಮಾಡ್ಕೊಂಡ್ ಕೂತ್ಕೊಂಬಾರ್ದು ಯಾವುದೇ ಕಾರಣದಿಂದ.
ಈಗ ತೋರಿಸ್ತಾರೆ, ಟಿವಿ ತೋರಿಸ್ತಾರೆ ಸ್ವಾಮಿ. ಹಾ
ಇಲ್ಲಿ ಬಂದು ಏನವರ ಮಠಕ್ಕೆ ಹೋಗಕ್ಕಾಗಲ್ಲ, ಸಿಕ್ಕಾಪಟ್ಟೆ ಜನ ಐತೆ. ನಮ್ಗೆ ಕಾರು ಕೊಟ್ಟೋಗಕ್ಕೆ ಬಂದಿದೀವಿ ಅಣ್ಣಾರೇ.
ಯಾಕೆ ಸ್ವಾಮಿ?
ಸ್ವಾಮಿಯವ್ರಿಗೆ ಸ್ವಾಮಿಯವ್ರಿಗೆ ಒಂದು ಹೊಸ ಕಾರ್ ಬುಕ್ ಮಾಡಿದ್ದು, ಫಾರ್ಚುನರ್.
ಹಾ
ನಲವತ್ತೈದು ಲಕ್ಷ ರೂಪಾಯಿ ಕಾರು ಅಣ್ಣಾರೇ. ಅವರಿಂದ ನಮಗೆ ಕೋಟ್ಯಾಂತರ ರೂಪಾಯಿ ದುಡಿಮೆ ಆಗೈತೆ.
ಕಾರ್ ಎಷ್ಟು ಕೊಡ್ತೀರ?
ಸ್ವಾಮಿ ನಲವತ್ತೈದು ಸಾವಿರ ಫಾರ್ಚುನರ್, ನಲವತ್ತೈದು ನಲವತ್ತೈದು ಲಕ್ಷ.
ನಲವತ್ತೈದು ನಲವತ್ತೈದು ಸಾವಿರ. ಹ್ಮ್ ಫಾರ್ಚುನರ್ ಅಂದ್ರೆ
ಇದು ದೊಡ್ಡ ಮಿನಿಸ್ಟರ್ ಓಡಾಡ್ತಾರಲ್ಲ ಸ್ವಾ- ಗುರುಗಳೇ, ಸಿದ್ದರಾಮಯ್ಯ ಯಡಿಯೂರಪ್ಪ ಓಡಾಡ್ತಾವ್ರಲ್ಲ ಆ ಕಾರು.
ಉದ್ಯೋಗ ಇರ್ತಲ್ಲ ಅದು.
ಹಾ, ಆ ಕಾರು.
ನಿಮ್ದು ತಂದೆ ತಾಯಿ ಎಲ್ಲ, ನೀವು ತಂದೆ ತಾಯಿ ಮಾಡ್ಕೊಟ್ಟಿದ್ದು, ನೀವೆಲ್ಲ ಸ್ವಂತ ಮಾಡ್ಕೊಂಡಿದ್ದು ಜಮೀನು?
ಸ್ವಾಮಿ ನಾವು ಹೇಳ್ಬೇಕು ಅಂದ್ರೆ ನಾವು ಬಡತನದಲ್ಲಿ ಬಂದವರು, ಕುರಿ ಮೇಯ್ಸ್ಕೊಂಡಿದ್ದವರು.
ಓ
ನಮ್ಗೆ ಎರಡು ವರ್ಷದಿಂದ ಈ ಗುರುಗಳು ಫೋನ್ ಸಿಕ್ಕಿರು, ಫೋನಾಗ ಮಾತಾಡಿದ್ರು. ಹಿಂಗೆ ಉದ್ದೇಶವಾಗಿ ಅವರೇ ನಮಗೆ ಫೋನ್ ಮಾಡಿದ್ರು.
ಹಾ
ಆಮೇಲೆ ನಮ್ಗೆ ಫೋನ್ ಮಾಡಿದ್ದು ಸ್ವಾಮಿ, ನಾವು ನಂಬಿಟ್ಟು ನಂಬಿದವರು ಸ್ವಾಮಿ ಹಿಂಗೈತೆ ಜಮೀನು ಮೂಲ ಎಲ್ಲ ಕೇಳಿದ್ರು, ಹೆಂಗೈತೆ ಚ- ಎಲ್ಲ ಡೀಟೇಲ್ ಎಲ್ಲ ತೋ- ಹೇಳಿ ನೀವು ಚೆಕ್ ಬಂದಿ ಎಲ್ಲ ಅಂದ್ರು.
ಹಾ ಹಾ
ಹೇಳ್ದು. ಆಮೇಲೆ ಒಂದ್ ಕಡೆ ಒಂದು ಮೂಗುತ್ತ ಇತ್ತು. ಆ ಜಮೀನಲ್ಲಿ ಹ್ಮ್ ಜಮೀನಲ್ಲಿ ಉತ್ತ ಇತ್ತು ಬಹಳ, ನಮ್ ತಾತನ ಕಾಲದಿಂದ ಉತ್ತ ಹಂಗೆ ಇತ್ತು.
ಜಮೀನಾಗೆ ಜಮೀ ಜಮೀನಾಗೆ.
ಹಾ.
ಆಮೇಲೆ ನಿಮ್ಗೆ ಒಳ್ಳೆ ಯೋಗ ಐತೆ ಅಂತ ಅಂದ್ರು ಸ್ವಾಮಿ. ನಾವು ಕುರಿ ಮೇಯ್ಸೋರ್ಗೆ ಏನೋ ಬತ್ತ ಸ್ವಾಮಿ, ನೀವ್ ಯಾಕೆ ಹಂಗಂತೀರ ನಮ್ಮನ್ನ ಅಂದು.
ಹಾ.
ಇಲ್ಲ, ತಾಯಿ ಅನುಗ್ರಹ ಐತೆ, ನಾನು ತೋರಿಸ್ತೀನಿ ನೋಡಿ ಇನ್ನೊಂದು ವಾರದಲ್ಲಿ ಅಂದ್ರು.
ನೋಡಿ ಹಂಗೆ ಹೆಂಗ್ ತಗ್ಗಿಸ್ಕೊಂಡ್ರಿ ನೀವು? ನಿಮ್ಮ ಊರಿಗೆ ಒಂದ್ಸಲ ನಮ್ದು ಬರೋಣ ಸ್ವಾಮಿ ನಾವು.
ಬನ್ನಿ, ನೀವು ಅಡ್ರೆಸ್ ಕೊಡಿ, ನಾವೇ ಕಾರ್ ಕಳಿಸ್ತೀವಿ, ನಿಮ್ ಫ್ಯಾಮಿಲಿ ಎಲ್ಲ ಬನ್ನಿ.
ಅಲ್ಲೇ ಶೃಂಗೇರಿಗೆ ಬಂದಾಗ ಹಂಗೆ ಬರ್ತೀವಿ ಸ್ವಾಮಿ ಒಂದ್ಸಲ.
ಬನ್ನಿ ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ.
ಅವ್ರಿಗೆ ಸಂಸಾರ ಮಕ್ಕಳಿಗೆ ತೀರ್ತಾವ್ರ ಸ್ವಾಮಿ?
ಯಾರಿಗೆ?
ಸ್ವಾಮಿಗಳಿಗೆ.
ಇಲ್ಲ, ಬ್ರಹ್ಮಚಾರಿ.
ಹ್ಮ್, ಏನೋ ಒಳ್ಳೇದಾಗ್ಲಿ ಬಿಡು ಸ್ವಾಮಿ.
ಅವರಿಗೆ ಅಪ್ಪ ಅಮ್ಮ ಅವರೆಲ್ಲ ಅಲ್ಲ, ಅಣ್ಣಣ್ಣ ಅಜ್ಜಿರು.
ಹಾ.
ಅವ್ರ ಅಣ್ಣ ತಮ್ಮದಿರು ಮೂರ್ನಾಲ್ಕು ಜನ ಅವ್ರೆ.
ಹಾ.
ಅವ್ರೆಲ್ಲಾರು ಮದುವೆ ಆಗೈತೆ, ಇವ್ರು ಅಲ್ಲ ಏಜ್ ಪರ್ಸನ್ನೇನೆ.
ಹಾ.
ಆಮೇಲೆ ನಮ್ಗೆ ಅದನ್ನ ತೋ ತೋರ್ಸಿರು ನೋಡಿ, ಹುತ್ತದಿಂದ ಈ ಭಾಗದಲ್ಲೇನೆ ನೀವು ಏನು ಮಾತಾಡ್ಬೇಡಿ, ಇಂಥ ಟೈಮಲ್ಲಿ ನೀವು ಬಿಟ್ಟ ಕೂತಿತ್ತು.
ಹ್ಮ್.